ರಾಜ್ಯದ 3 ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ದಿಗ್ವಿಜಯ. ಸಿಎಂ ಡಿಸಿಎಂ ಜಂಟಿ ಹೋರಾಟಕ್ಕೆ ಮೈತ್ರಿ ಪಡೆ ಧೂಳಿಪಟ. ಬಣ ಬಡಿದಾಟದಲ್ಲಿ ಕೊಚ್ಚಿ ಹೋದ ಬಿಜೆಪಿ. ಚುನಾವಣಾ ರಣಕಣದಲ್ಲಿ ಮತ್ತೆ ಮುಗ್ಗರಿಸಿದ ನಿಖಿಲ್. ಶಿಗ್ಗಾವಿಯಲ್ಲಿ ಪಠಾಣ್ ಪಟ್ಟುಗೆ ಭಾರತ ಬೊಮ್ಮಾಯಿ ಛಿದ್ರ. ಅನ್ನಪೂರ್ಣೆ ಮುಂದೆ ಬಂಗಾರು ಹನುಮಂತು ಪಲ್ಟಿ. ಮಹಾರಾಷ್ಟ್ರದಲ್ಲಿ ಮಹಾಯುತಿಗೆ ಭರ್ಜರಿ ಗೆಲುವು. ಕುಟುಂಬ ರಾಜಕಾರಣಕ್ಕೆ ಪಾಠ ಎಂದ ಮೋದಿ. ವಯನಾಡಿನಲ್ಲಿ ಚೊಚ್ಚಲ ಸ್ಪರ್ಧೆಯಲ್ಲೇ ಪ್ರಿಯಾಂಕಾಗೆ ಭಾರಿ ಜಯ. ರೇಣುಕಾಸ್ವಾಮಿ ಕೊಲೆ ಕೇಸ್ ದರ್ಶನ್ಗೆ ಸಂಕಷ್ಟ. ಮತ್ತೆ 8 ಫೋಟೋ ರಿಟ್ರೀವ್ ಮಾಡಿದ ಪೊಲೀಸರು. ಕೊಲೆ ನಡೆದ ಸ್ಥಳದಲ್ಲಿ ಫೋಟೋಗೆ ದರ್ಶನ್ ಪೋಸ್. 2025ರ ಐಪಿಎಲ್ ಮೆಗಾ ಹರಾಜಿಗೆ ವೇದಿಕೆ ಸಜ್ಜು. ಇಂದು ಮತ್ತು ನಾಳೆ ಸೌದಿ ಅರೇಬಿಯಾದಲ್ಲಿ ಬಿಡ್ಡಿಂಗ್. ಮಾರ್ಚ್ 14ರಿಂದ ಐಪಿಎಲ್ ಹಂಗಾಮ ಆರಂಭ.